ನಾ ಕಂಡ ಪೊಲೀಸ್. ಪೊಲೀಸ್ ವೃತ್ತಿ ಅಂದ್ರೆ ಕೇವಲ ಲಾಠಿ ಪಿಸ್ತೂಲ್ ಮಾತ್ರ ಅಲ್ಲ, ಖಾಕಿಯೊಳಗೊಬ್ಬ ಮಾನವೀಯ ಮೌಲ್ಯಗಳುಳ್ಳ ಮನುಷ್ಯನಿದ್ದಾನೆ. ಆತ ತನ್ನ ಆದರ್ಶದಾಯಕ ಕಾರ್ಯವನ್ನ ಯಾವುದೇ ಸದ್ದು ಗದ್ದಲ ಇಲ್ಲದೆ, ಯಾವುದೇ ಪ್ರಚಾರ ಬಯಸದೆ ತನ್ನ ಪಾಡಿಗೆ ತಾನು ಮಾಡ್ತಾ ಇರ್ತಾನೆ. ಕೆಲಸದ ನಿಮಿತ್ತ ದಕ್ಷಿಣ ವಿಭಾಗದ ಡಿಸಿಪಿಯವರ ಕಚೇರಿಗೆ ತೆರಳಿದ್ದಾಗ ಸಾರ್ವಜನಿಕರೊಬ್ಬರ ಕಾರೊಂದು ಬಂದು ಡಿಸಿಪಿಯವರ ಕಾರು ನಿಲ್ಲುವ ಸ್ಥಳದಲ್ಲಿ ನಿಂತಿತು. ಅರೆ, ಸಾರ್ವಜನಿಕ ವಾಹನಕ್ಕೆ ಪ್ರವೇಶವಿಲ್ಲವಲ್ಲ ಅನ್ನೋ ಕುತೂಹಲದಿಂದಲೇ ನೋಡ್ತಾ ಇರುವಾಗ ಜಯನಗರ ಸಂಚಾರ ವಿಭಾಗದ ಎಸಿಪಿ ಮಹದೇವ್ರವರು ಬಹಳ ವಿನಮ್ರತೆಯಿಂದ ನಮಿಸಿ ಕಾರಿನೊಳಗಿದ್ದ ವ್ಯಕ್ತಿಯನ್ನ ಮಾತನಾಡಿಸ್ತಾ ಇದ್ರು. ನಮ್ಮ ಕುತೂಹಲ ಮತ್ತಷ್ಟು ಹೆಚ್ಚಾಯಿತು. ಕಾರಿನ ಬಳಿ ತೆರಳಿ ಆ ಕಾರಿನ ಚಾಲಕನನ್ನ ಮಾತನಾಡಿಸಿ ಕೇಳಿದ್ವಿ. ಕಾರ್ನಲ್ಲಿ ಬಂದಿದ್ದ ಎಂಬತ್ತೈದರ ಆಸುಪಾಸಿನ ವೃದ್ಧರೊಬ್ಬರು ತಮ್ಮ ಅಹವಾಲನ್ನ ತಿಳಿಸಲು ಎಸಿಪಿಯವರ ಭೇಟಿಗೆ ಬಂದಿದ್ದಾಗಿಯೂ ಅವರ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದು ಕಾರಿನಿಂದ ಇಳಿದು ಬರಲು ತೊಂದರೆ ಆಗುವುದು ಎಂದು ತಿಳಿಸಿದಾಗ ಹಿಂದು ಮುಂದು ಯೋಚಿಸದೆ ಎಸಿಪಿ ಮಹದೇವ್ರವರೇ ಕಾರಿನ ಬಳಿ ಬಂದು ಅವರ ಅಹವಾಲು ಕೇಳಿದ್ರು. ಆದರೆ ಅದು ಅವರ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಗೊತ್ತಾದರೂ ಪರವಾಗಿಲ್ಲ, ನಾನು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಡುತ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸಿ, ನೀವು ಇಲ್ಲಿಗೆ ಬರುವ ಅವಶ್ಯಕತೆ ಇಲ್ಲ, ಫೋನಿನಲ್ಲೇ ತಿಳಿಸಿ, ನಾವು ಪರಿಶೀಲಿಸ್ತೀವಿ ಅಂತ ತಿಳಿಸಿ ಆತ್ಮೀಯವಾಗಿ ಮಾತನಾಡಿಸಿ, ಇದು ನಮ್ಮ ಕೆಲಸ ಅಲ್ಲ, ಇದು ನಮ್ಮ ವ್ಯಾಪ್ತಿಗೆ ಬರುವಂಥದ್ದಲ್ಲ, ನಾನೊಬ್ಬ ಎಸಿಪಿ, ನಾನೇಕೆ ನನ್ನ ಸೀಟ್ ಬಿಟ್ಟು ಎದ್ದು ಬರಬೇಕು, ಇದಾವುದು ಈ ಪೊಲೀಸ್ ಅಧಿಕಾರಿಯ ನಡವಳಿಕೆಯಲ್ಲಿ ಕಂಡು ಬರಲೇ ಇಲ್ಲ. ಆ ವೃದ್ಧರು ಎಸಿಪಿಯವರ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನ ಕಂಡು ಹರಸಿ ಹಾರೈಸಿ ಪೊಲೀಸಿಂಗ್ ಬಗ್ಗೆ ಹೆಮ್ಮೆಯ ಮಾತುಗಳನ್ನಾಡಿದ್ರು. ನಾ ಕಂಡ ಸರಳ ಪೊಲೀಸ್.